ಕನ್ನಡ ಸಿನಿಮಾಗಳಿಗೆ ನಾನು ಹೇಳ್ತಾ ಇರೋದು ಸುಮ್ಮನೆ ಹಾಕ್ಬಿಟ್ಟು ಜನ ಬರ್ಬೇಕು. ಜನ ಬರೋ ಅಂತ ಸಿನಿಮಾ ಯಾವ್ದಾನ ಇದೆಯಾ? ನಾನು ಕೇಳ್ತಾ ಇದ್ದೀನಿ, ಜನ ಬರೋ ಅಂತ ಸಿನಿಮಾ ಇದೆಯಾ? ಜನ ಬರೋ ಅಂತ ಸಿನಿಮಾ ಬೇಕು ನನಗೆ. ಜನ ಬಂದು ಒಂದ್ ನಿಮಿಷ ಕೇಳಿಸ್ಕೊ,
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kariya ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅನ್ನೋ ಒಂದು ಮಾತಿದೆ. ಇದೀಗ ಈ ಒಂದು ಮಾತು kariya ಸಿನಿಮಾಗೆ ತುಂಬಾನೇ ಸೂಟೇಬಲ್ ಆಗಿದೆ. ಕಾರಣ ಏನಪ್ಪ ಅಂತ ಕೇಳಿದರೆ, ಈ ಸಿನಿಮಾ ಎರಡು ಸಾವಿರದ ಮೂರರಲ್ಲಿ ತೆರೆಗೆ ಅಪ್ಪಳಿಸಿತ್ತು. ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಮೂರು. ಆರಂಭದಲ್ಲಿ ಈ ಸಿನಿಮಾ ಕಪಾಲಿ ಚಿತ್ರಮಂದಿರದಲ್ಲಿ ರಿಲೀಸ್ ಆದಾಗ ತಕ್ಕ ಮಟ್ಟಿನ ರೆಸ್ಪಾನ್ಸ್ ಎಲ್ಲ ಕಡೆ ರಾಜ್ಯಾದ್ಯಂತ ತಕ್ಕ ಮಟ್ಟಿನ ರೆಸ್ಪಾನ್ಸ್ ವ್ಯಕ್ತವಾಗಿತ್ತು. ಈ ಸಿನಿಮಾ ಸೋತೆ ಬಿಡ್ತು, ಈ ಸಿನಿಮಾಗೆ ಹಾಕಿದ ಬಂಡವಾಳ ಲಾಸ್ ಆಯಿತು, ಹಾಗೆ ಹೀಗೆ ಅಂತ ಅನ್ಕೋಬೇಕಾದ್ರೆ ಈ ಸಿನಿಮಾವನ್ನ ಇಕ್ಬಾಲ್ ಅನ್ನೋರು ಕೊಂಡ್ಕೋತಾರೆ. ಇಕ್ಬಾಲ್ ಅವರು ಈ ಸಿನಿಮಾವನ್ನ ಕೊಂಡ ಬಳಿಕ ಈ ಸಿನಿಮಾ ಪಿಕಪ್ ಆಗುತ್ತೆ. ಅದಾದ ಬಳಿಕ ಈ ಸಿನಿಮಾ ಮಾಡಿರೋದು ಇತಿಹಾಸ. ಸುಮಾರು ಏಳ್ನೂರಕ್ಕೂ ಹೆಚ್ಚು ದಿನಗಳ ಪ್ರದರ್ಶನವನ್ನ ಕಂಡಂತ kariya ಸರ್ವಕಾಲಿಕ ದಾಖಲೆಯನ್ನ ಮಾಡಿತ್ತು. ಅದಾದ ಬಳಿಕ ಈ ಸಿನಿಮಾ ನಾನಾ ಕಡೆಗಳಲ್ಲಿ ಎರಡು ಸಾವಿರದ ಒಂಬತ್ತರವರೆಗೂ ಕೂಡ ಮತ್ತೆ ಮತ್ತೆ ರಿಲೀಸ್ ಆಗ್ತಾ ಇತ್ತು. ಯಾವ ಸಿನಿಮಾದ ಬಿಡುಗಡೆ ಇಲ್ಲ ಅಂತಾದ್ರೆ ಅಥವಾ ಪಕ್ಕದ ಚಿತ್ರಮಂದಿರದಲ್ಲಿ ಯಾವುದೋ ಬಹುನಿರೀಕ್ಷಿತ ಸಿನಿಮಾ ಬಂದಾಗ ಈ ಸಿನಿಮಾದ ಪ್ರದರ್ಶನವನ್ನ ಮತ್ತೊಂದು ಚಿತ್ರಮಂದಿರದವರು ಮಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಬಹುನಿರೀಕ್ಷಿತ ಸಿನಿಮಾಗೆ ಪೈಪೋಟಿ ಹಾಗೆ ತನ್ನ ಚಿತ್ರಮಂದಿರದ ಮೇಂಟೆನೆನ್ಸ್ ಮಾಡೋದಕ್ಕೆ ಕಲೆಕ್ಷನ್ ಆಗ್ಬೇಕಲ್ಲ, ಅದಕ್ಕಾಗಿ kariya ಸಿನಿಮಾದ ಪ್ರದರ್ಶನವನ್ನ ಮಾಡ್ತಾ ಇದ್ರು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಹೀಗಿರ್ಬೇಕಾದ್ರೆ ಈ ಸಿನಿಮಾ ಇತ್ತೀಚೆಗೆ ಅಂದ್ರೆ ಆಗಸ್ಟ್ ಮೂವತ್ತರಂದು ರೀ ರಿಲೀಸ್ ಆಗಿತ್ತು. ಆಗಸ್ಟ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಚಾಲೆಂಜಿಂಗ್ ಸ್ಟಾರ್ darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿ ಸೇರಿರುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಅದಾದ ಬಳಿಕ darshan ಅವರ ಬ್ಯಾಕ್ ಟು ಬ್ಯಾಕ್ ಅನೇಕ ಸಿನಿಮಾಗಳನ್ನ ರಿಲೀಸ್ ಮಾಡಲಾಯಿತು. ಈ ಪೈಕಿ kariya ಸಿನಿಮಾ ಕೂಡ ಒಂದು. ಭರ್ಜರಿಯಾದಂಥ ರೆಸ್ಪಾನ್ಸ್ ಈ ಸಿನಿಮಾಗೆ ವ್ಯಕ್ತವಾಗಿತ್ತು. ಇದೀಗ kariya ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ.
ಪಬ್ಲಿಕ್ ಬಂದು ನೋಡ್ತಾರೆ. ನಿನ್ಗೆ ಇಷ್ಟ ಅಲ್ಲಪ್ಪ. ಇವಾಗ ಅವತ್ತಿನ ಕಾಲದಲ್ಲೂ ಇತ್ತು, ಯಾಕಿರ್ಲಿಲ್ಲ? ಅವತ್ತೂ ಇತ್ತು ಸ್ಟಾರ್ ವಾರ್ಸು, ಯಾವತ್ತೂ ಇರ್ಲಿಲ್ಲ. ಅದು ಅಭಿಮಾನಿಗಳು ಮಾಡ್ಕೊಳ್ಳೋದು, ಯಾವತ್ತೂ ಅವ್ರಾಗ ಅವ್ರು ಯಾರು ಮಾಡಿಲ್ಲ. ಅವ್ರು ಯಾರು darshan ಅಣ್ಣ ಇರ್ಬೋದು, appu ಅಣ್ಣ ಇರ್ಬೋದು, ಅವ್ರು ಯಾವತ್ತೂ ಒಬ್ರಿಗೂ ಅವ್ರು ತುಂಬಾ ಚೆನ್ನಾಗಿದ್ರು ಅವರು.
ಕಳೆದ ಶುಕ್ರವಾರ ಅಂದ್ರೆ ಹದಿನಾಲ್ಕನೇ ತಾರೀಕಿನಂದು appu ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ನಾಯಕ ನಟನಾಗಿ ಅಭಿನಯಿಸಿದ ಮೊಟ್ಟ ಮೊದಲ ಸಿನಿಮಾ appu ರಿಲೀಸ್ ಆಗುತ್ತೆ. ಆರಂಭದಲ್ಲಿ ಈ ಸಿನಿಮಾ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಹಾಗೆ ಚಿತ್ರಮಂದಿರದವರು ಕೂಡ ಈ ಸಿನಿಮಾದ ರಿಲೀಸ್ಗೆ ಸಿದ್ಧತೆಯನ್ನ ಕೂಡ ಮಾಡಿದ್ರು. ಆದ್ರೆ appu ಸಿನಿಮಾ ರಿಲೀಸ್ ಆಗಿರೋದು ಮಾಗಡಿ ರಸ್ತೆಯ ವೀರೇಶ್ ಚಿತ್ರಮಂದಿರದಲ್ಲಿ. ಹೀಗಾಗಿ ಪ್ರಸನ್ನ ಚಿತ್ರಮಂದಿರದವರು kariya ಸಿನಿಮಾವನ್ನ ಪ್ರದರ್ಶನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರ ಅಭಿಮಾನಿಗಳು ಪ್ರಸನ್ನ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರಮಂದಿರದವರನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಯಾಕಂತ ಹೇಳಿದ್ರೆ appu ಸಿನಿಮಾದ ಎದುರಿಗೆ kariya ಸಿನಿಮಾವನ್ನ ರಿಲೀಸ್ ಮಾಡ್ತಾ ಇರೋದು ಯಾಕೆ, darshan ಹಾಗೆ puneeth rajkumar ಅವರ ಅಭಿಮಾನಿಗಳ ಮಧ್ಯೆ ತಂದಿಡುವಂತ ಕೆಲಸವನ್ನ ನೀವು ಮಾಡಬೇಡಿ, ನಾವು ಚೆನ್ನಾಗೇ ಇದ್ದೀವಿ. appu ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಯಾಕೆ kariya ಸಿನಿಮಾವನ್ನ ರಿಲೀಸ್ ಮಾಡ್ತಾ ಇದ್ದೀರಾ ಅಂತ ಚಿತ್ರಮಂದಿರದವರಿಗೆ ತರಾಟೆಯನ್ನು ಕೂಡ ತೆಗೆದುಕೊಂಡ್ರು. ಚಿತ್ರಮಂದಿರದವರು ಅವರ ವರ್ಷವನ್ನ ಹೇಳಿದ್ರು, ನಾವು ಪರಭಾಷಾ ಸಿನಿಮಾವನ್ನ ರಿಲೀಸ್ ಮಾಡ್ತಾ ಇಲ್ಲ, ಬದಲಾಗಿ ನಾವು ಕನ್ನಡ ಸಿನಿಮಾವನ್ನೇ ರಿಲೀಸ್ ಮಾಡ್ತಾ ಇದ್ದೀವಿ, ಇದರಿಂದ ಯಾರಿಗೂ ಕೂಡ ಸಮಸ್ಯೆ ಆಗಲ್ಲ ಅಂತ ಚಿತ್ರಮಂದಿರದವರು ಕೂಡ ಸಮಜಾಯಿಷಿಯನ್ನ ನೀಡಿದ್ರು.
ಇಲ್ಲಿ ಸ್ಟಾರ್ ವಾರ್ ಅಂತಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್, ಬರುತ್ತೆ ಸರ್.
ಸ್ಟಾರ್ ವಾರು ಯಾಕ್ರಪ್ಪ ಸ್ಟಾರ್ ವಾರು ಹೆಂಗ್ ಈಗ ಬರ್ಲಿ, ಬರೋದಕ್ಕೆ ಯಾಕಪ್ಪ ಬರುತ್ತೆ?
ಯಾಕೆ ಬರೋದು? ಯಾಕೆ ಆಲ್ರೆಡಿ ಸ್ಟಾರ್ ವಾರ್ ನಡೀತಿದೆ ಸರ್, ನಡೀತಿದೆ
ಅಲ್ಲ, ಈಗ ಈಗ ಸಿನಿಮಾ ಈಗ ಸಿಂಗಲ್ ಸ್ಕ್ರೀನ್ ಬೇಡವಾ ಹಂಗಾರೆ ನಿಮ್ಗೆ? ಈ ವಾರ ಏನ್ ಮಾಡೋಣ ಹೇಳು?
ಸರ್.
ನಾವು ಫಸ್ಟ್ ಪಾಯಿಂಟ್ ಆಗಿ ಕೇಳಿದ್ವಿ ಪಿಕ್ಚರ್ನ, ಅದು appu ಪಿಕ್ಚರ್ ನಾವು ಕೇಳಿದ್ವಿ.
ಹ್ಮ್
ಸೊ ಆಯ್ತು, veeresh theatre ಅವರು ನಮ್ಮವ್ರನ್ನೇ, ಅದೇನು ತಪ್ಪೇನಿಲ್ಲ, ಹಾಕೊಳ್ಳೋದ್ರಲ್ಲಿ ಏನು ತಪ್ಪೇನಿಲ್ಲ. ಕನ್ನಡ ಸಿನಿಮಾ ನಾವು ಹಾಕಿದೀವಿ, ಕನ್ನಡ ಸಿನಿಮಾ ಹಾಕ್ಬೇಕು ಅಂತ. ಈ ವಾರ ಯಾವ ಕನ್ನಡ ಸಿನಿಮಾನು ರಿಲೀಸ್ ಇಲ್ಲ, ಯಾವುದು ಇರ್ಲಿಲ್ಲ.
ಹ್ಮ್
ಅವತ್ತು ನಾವು ಕೇಳಿದ್ವಿ, ಈ ತರ ಇದೆ ಒಂದ್ ಸಿನಿಮಾ ಬೇಕು ಅಂತ ಡಿಸ್ಟ್ರಿಬ್ಯೂಟರ್ನ ಕೇಳಿದ್ವಿ, ಹಾಕೊಳ್ಳಿ ಸರ್ ಅಂತ ಅಂದ್ರು. ತಪ್ಪೇನಿದೆ? ನಾನ್ ಕೇಳ್ತಾ ಇರೋದು ತಪ್ಪೇನಿದೆ ಇದ್ರ? ಕನ್ನಡ ಸಿನಿಮಾ ಹಾಕಿದ್ರಲ್ಲಿ ಏನ್ ತಪ್ಪಿದೆ?
ನಿಮಗೆ ತಪ್ಪು ಸರಿ ಕಾಣಿಸಲ್ಲ ಸರ್, ನೋಡೋ ಜನಕ್ಕೆ ಹೇಗೆ ಕಾಣಿಸುತ್ತಂದ್ರೆ.
ಜನ
ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ವಿಚಾರ ಇದಲ್ಲ. ಕಳೆದ ಶುಕ್ರವಾರ ಪ್ರಸನ್ನ ಚಿತ್ರಮಂದಿರದಲ್ಲಷ್ಟೇ ಪ್ರದರ್ಶನ ಕಂಡಿದ್ದಂತಹ kariya ಈ ಶುಕ್ರವಾರ ಮತ್ತೆ ಮೂರು ಚಿತ್ರಮಂದಿರಗಳಲ್ಲಿ ಪ್ರದರ್ಶನವನ್ನ ಕಾಣಲಿದೆ. ನಾಳೆಯಿಂದ ಈ ಸಿನಿಮಾ ನೆಲಮಂಗಲದ ರೂಪ ಚಿತ್ರಮಂದಿರ, ಉಳ್ಳಾಳದ ವಜ್ರೇಶ್ವರಿ ಚಿತ್ರಮಂದಿರ ಹಾಗೆ ದೊಡ್ಡಬಳ್ಳಾಪುರದ ವೈಭವ್ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ. ರೂಪ ಚಿತ್ರಮಂದಿರದಲ್ಲಿ ದಿನ ನಾಲ್ಕು ಆಟ, ಬೆಳಗ್ಗೆ ಹತ್ತು ಮೂವತ್ತು, ಮಧ್ಯಾಹ್ನ ಒಂದು ಮೂವತ್ತು, ಸಂಜೆ ನಾಲ್ಕು ಮೂವತ್ತು ಹಾಗೆ ರಾತ್ರಿ ಏಳು ಮೂವತ್ತು. ನಾಲ್ಕಕ್ಕೆ ನಾಲ್ಕು ಪ್ರದರ್ಶನದಲ್ಲಿ kariya ಸಿನಿಮಾ ಇಲ್ಲಿ ಪ್ರದರ್ಶನ ಕಾಣಲಿದೆ. ಇನ್ನು ವಜ್ರೇಶ್ವರಿ ಚಿತ್ರಮಂದಿರ ಉಳ್ಳಾಲದಲ್ಲಿದೆ. ಇಲ್ಲಿ ದಿನ ಎರಡು ಆಟ, ಮಧ್ಯಾಹ್ನ ಒಂದು ಮೂವತ್ತು ಹಾಗೆ ಸಂಜೆ ಏಳು ಹದಿನೈದು. ಇನ್ನು ದೊಡ್ಡಬಳ್ಳಾಪುರದ ವೈಭವ್ ಚಿತ್ರಮಂದಿರ ಇಲ್ಲೂ ಕೂಡ ಎರಡು ಪ್ರದರ್ಶನ, ಮಧ್ಯಾಹ್ನ ಒಂದು ಮೂವತ್ತು ಹಾಗೆ ರಾತ್ರಿ ಏಳು ಮೂವತ್ತು. ಹೀಗೆ ಮಳೆ ನಿಂತರೂ ಕೂಡ ಮಳೆ ಹನಿ ನಿಲ್ಲಲ್ಲ ಅನ್ನುವ ಮಾತು kariya ಸಿನಿಮಾಗೆ ತುಂಬಾನೇ ಸೂಟೇಬಲ್ ಆಗಿದೆ. ಈ ಮೂಲಕ kariya ಸಿನಿಮಾದ ಅಬ್ಬರ ಇನ್ನೂ ಕೂಡ ನಿಂತಿಲ್ಲ ಅನ್ನೋದು ಸಾಬೀತಾಗಿದೆ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.
ನಾವು ಹಾಕಿರೋದೇ ಕನ್ನಡ ಸಿನಿಮಾನಪ್ಪ, ಇವತ್ತವರೆಗೂ ಹೇಳ್ತಿದ್ವಿ ಕೇಳಪ್ಪ. ಇವಾಗ ಈಗ ಕೋವಿಡ್ ನಂತರನೇ ಯಾವಾಗ ಈ ತರ ಎಲ್ಲ ಕಾಂಟ್ರವರ್ಸಿ ಮಾಡ್ಕೊಂಡ್ ಬಂದ್ರೆ ನಾಳೆ ಕನ್ನಡ ಇಂಡಸ್ಟ್ರಿ ಇರಲ್ಲ. ಈಗ ಹೇಳಿದೀನಿ ನಾನು, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಈ ತರ ಸುಮ್ಮನೆ ಸಣ್ಣ ಪುಟ್ಟ ಅವಶ್ಯಕತೆ ಇಲ್ದಿರೋ ಸ್ಟಾರ್ ವಾರ್ಸ್, ಯಾವ ಸ್ಟಾರ್ ವಾರು ಇಲ್ಲ, ಏನೂ ಇಲ್ಲ. ನೀವಾಗ ನೀವೇ ಅದನ್ನ ಕ್ರಿಯೇಟ್ ಮಾಡ್ಕೊಂತಿದ್ದೀರಾ ಅಷ್ಟೇನೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ.